ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇದೇ 26ನೇ ನಡೆಯುವಂತಹ ಗಣರಾಜ್ಯೋತ್ಸವದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನಲ್ಲಿ ಅದ್ದೂರಿಯಾಗಿ ಗಣರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಪೂರ್ವಭಾವಿ ಸಭೆಯಾಗಿ ಇಂದು ಪೊಲೀಸರು ಹಾಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ವಿದ್ಯಾರ್ಥಿಗಳು ಎಲ್ಲರೂ ಸಹ ಒಂದು ತಾಲೀಮು ನಡೆಸ್ತಿರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ಒಂದು ತಾಲೀಮಿನ ಒಂದು ನೋಟವನ್ನ ನೋಡೋಣ. ಈಗ ಪೊಲೀಸರಿಂದ ಒಂದು ತಾಲೀಮು ನಡೀತಾ ಇದೆ. ಹಾಗೆ ಎಲ್ಲ ವಿದ್ಯಾರ್ಥಿಗಳು ಸಹ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪೂರ್ವಭಾವಿಯಾಗಿ ಒಂದು ಭಾಗವಹಿಸಿರುವುದನ್ನು ಒಂದು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ನಾವು ನೋಡ್ತಾ ಇದ್ದೇವೆ, ಭಾಗವಹಿಸುವಂತ ತಂಡಗಳಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಯಾವ ರೀತಿ ಅವು ಗೆಸ್ಟ್ಗಳು ಬಂದಾಗ ಯಾವ ರೀತಿಯಾಗಿ ಅವರಿಗೆ ಸೆಲೆಕ್ಟ್ ಮಾಡಬೇಕು ಎಂಬ ಬಗ್ಗೆ ನೋಡ್ತಾ ಇದ್ದೀವಿ. ಅದೇ ರೀತಿ ಶಿಕ್ಷಕರು ಸಹ ಅದೇ ರೀತಿ ತಾಲೀಮನ್ನು ಸಹ ನಡೆಸ್ತಾ ಇದ್ದಾರೆ. ಅದೇ ರೀತಿ ಮಕ್ಕಳು ಸಹ ಒಂದು ತಾಲೀಮನ್ನ ಮಾಡ್ತಾ ಇರೋದನ್ನ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ಶಿಕ್ಷಕರು ಹಾಗೆ ಭಾರತ ಒಂದು ಫ್ಲಾಗ್ ಅನ್ನು ಇಟ್ಕೊಂಡಿರ್ಬೋದು ಅಥವಾ ಪ್ರತಿಯೊಂದು ಸಹ ಇಲ್ಲಿ ಶಿಕ್ಷಕರು ಸಹ ಒಂದು ತಮ್ಮ ತಂಡಗಳಿಗೆ ಒಂದು ಮಾಹಿತಿಯನ್ನ ನೀಡ್ತಾರೆ. ಉರಿ ಬಿಸಿಲಿನಲ್ಲೂ ಸಹ ಶಿಕ್ಷಕರು ತಮ್ಮ ಮಾಹಿತಿಯನ್ನ ನೀಡ್ತಿರೋದು ಹಾಗೆ ಏನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಮಕ್ಕಳು ಸಹ ಒಂದು ತಾಲೀಮಿನಲ್ಲಿ ಉತ್ಸುಕರಾಗಿ ಅಂತ ಬಿಸಿಲಿನಲ್ಲಿಯೂ ಸಹ ಉತ್ಸುಕರಾಗಿ ಒಂದು ಭಾಗವಹಿಸಿ ಕಾಣ್ತಾ ಇದ್ದೇವೆ. ಅದೇ ರೀತಿ ಆ ಶಿಕ್ಷಕರು ವೃಂದದವರು ಸಹ ತುಂಬಾ ಉತ್ಸುಕರಾಗಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಎಂಬ ನಿಟ್ಟಿನಲ್ಲಿ ಒಂದು ತಾಲೀಮನ್ನು ನಡೆಸ್ತಾ ಇರೋ ಚಿತ್ರದಲ್ಲಿ ಕಾಣ್ತದೆ. ಈ ಒಂದು ಶಾಲೆಯಲ್ಲಿ 19 ಶಾಲೆಗಳು ಭಾಗವಹಿಸುವುದರ ಮೂಲಕವಾಗಿ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ ವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅಂತ ಕಾಂತರಾಜ್ ಅವರು ಧ್ವಜಾರೋಹಣ ನಡೆಸ್ಕೊಡ್ತಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನ ಶಾಸಕರಾದ GS Srinivas ಅವರು ವಹಿಸಿರುತ್ತಾರೆ. ಈ ಒಂದು ಚಿತ್ರದಲ್ಲಿ ನಾವು ಫ್ಲಾಗ್ ಅನ್ನ ಯಾವ ರೀತಿ ಇಡಬೇಕು, ಆ ಗೆಸ್ಟ್ಗಳು ಬಂದಾಗ ಅವರಿಗೆ ಯಾವ ರೀತಿ ಗೌರವ ನೀಡಬೇಕು ಅವರ ಬಗ್ಗೆ ಪೊಲೀಸ್ ಅಧಿಕಾರಿಯಾದಂಥ ತಿಪ್ಪೇಶ್ ಅವರು ಒಂದು ಮಕ್ಕಳಿಗೆ ಒಂದು ಮಾಹಿತಿಯನ್ನ ನೀಡ್ತಾ ಇರೋದು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಮುತುವರ್ಜಿ ವಹಿಸಿಕೊಂಡಂತ HPS sir ಸಹ ಈ ಚಿತ್ರದಲ್ಲಿ ಕಾಣಬಹುದು.
Very good ಅಪ್ಪ.
ಒಂದ್ ಸೆಕೆಂಡ್, ಇನ್ನೊಂದ್ಸರಿ ಕೊಡಿ ಸರ್. ಅಂತಂದ್ರೆ ತಾಲೀಮಿನ ನಂತರ ಒಂದು ಧ್ವಜವಂದನೆಗೆ ಯಾವ ರೀತಿ ಸಲ್ಲಿಸ್ತಾರೆ ಎಂಬುದರ ಬಗ್ಗೆ ಈ ಒಂದು ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿ ಈಗ ಸ್ಕೌಟ್ ಅಂಡ್ ಗೈಡ್ಸ್ ಬರ್ತಾ ಇದ್ದಾರೆ ಮಕ್ಕಳುಗಳು ಸಹ. ಹಾಗೆ ಬ್ಯಾಂಡ್ ಅನ್ನ ಬಾರಿಸ್ತಿರೋ ದೃಶ್ಯವನ್ನು ಕಾಣ್ತಾ ಇದೆ. ಈ ಬ್ಯಾಂಡ್ ದೃಶ್ಯದ ಒಂದು ಲೀಡ್ ಅನ್ನು ಮಾಡ್ತಿರುವಂತ ಮಂಜುನಾಥ್ ಅವರು ಸಹ ಕಾಣ್ತಾ ಇದ್ದಾರೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಮಕ್ಕಳು ಸಹ ಒಂದು ತಾಲೀಮಿನಲ್ಲಿ ಲೈನ್ ಇದರಲ್ಲಿ ಬರ್ತಾ ಇರೋದನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಎಲ್ಲ ಒಂದು ಅಜ್ಜಂಪುರದಲ್ಲಿರುವಂತಹ 19 ಶಾಲೆಗಳು ಸಹ ಇನ್ನೊಂದು ಚಿತ್ರದಲ್ಲಿ ಒಂದು ಮಾರ್ಚ್ ಪಾಸ್ಟ್ ಅಲ್ಲಿ ಭಾಗವಹಿಸಿದ್ದು ನಾವು ಕಾಣ್ತಾ ಇದ್ದೇವೆ. ಮಕ್ಕಳು ಇನ್ನೊಂದು ಐಸ್ಲೇಟ್ ಅನ್ನ ಕೊಡ್ತಾ ಇರೋದು, ಹಾಗೆ ಮಕ್ಕಳುಗಳು ನೋಡ್ತಾ ಇರೋದು ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ 26ನೇ ತಾರೀಕು ನಡೆಯುವಂತ ಒಂದು ಗಣರಾಜ್ಯೋತ್ಸವಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇದೆ ಹೇಳಬಹುದಾಗಿದೆ. ಈ ಒಂದು ಸಂದರ್ಭ ಹೇಳೋದಾದರೆ 26ನೇ ತಾರೀಕು ಸಂಜೆ ಮಕ್ಕಳಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಆದ್ರಿಂದ ಎಲ್ಲ ಸಾರ್ವಜನಿಕರು ಆಗಮಿಸಬೇಕೆಂದು ತಾಲೂಕಿನ ಶಾಸಕರಾದ GS ಶ್ರೀನಿವಾಸರು ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ.